ಮಗಳ ತಲೆಗೆ ಸಿಸಿ ಕ್ಯಾಮೆರಾವನ್ನ ಅಳವಡಿಸಿದ ತಂದೆ ಕಾರಣವನ್ನ ಕೇಳಿದ್ರೆ ಬೆಚ್ಚಿ ಬೀಳ್ತೀರಿ. ಜಗತ್ತಿನಲ್ಲಿ ನೋಡಲು ಹಲವಾರು ವಿಚಿತ್ರಗಳು ಸಿಗುತ್ತೆ. ದಿನ ಹೋದಂತೆ ಏನಾದರೂ ವಿಚಿತ್ರ ಘಟನೆಗಳು ನಡೀತಾನೆ ಇರುತ್ತೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ವಿಷಯಗಳು ವೈರಲ್ ಆಗ್ತಾನೆ ಇರುತ್ತೆ. ವಿಶೇಷ ಮದುವೆಗಳು, ಕೆಲವೊಮ್ಮೆ ವಿಶೇಷ ರೀಲ್ಸ್ಗಳು ವೈರಲ್ ಆಗುತ್ತೆ. ನಮ್ಮ ದೇಶ ಮಾತ್ರವಲ್ಲ, ವಿದೇಶದಲ್ಲೂ ಕೂಡ ಇಂತಹ ಸಂಗತಿಗಳು ನಡೆಯುತ್ತೆ. ಇತ್ತೀಚೆಗೆ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದೆ. ವಯಸ್ಸಿನ ಭೇದ ಇಲ್ಲದೆ ಈ ಕಿಡಿಗೇಡಿಗಳು ಮಕ್ಕಳು ಮತ್ತು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗ್ತಾ ಇದ್ದಾರೆ. ಆದರೆ ಇದೀಗ ಇಲ್ಲೊಬ್ಬ ತಂದೆ ಮಗಳ ರಕ್ಷಣೆಗಾಗಿ ವಿಚಿತ್ರ ಕ್ರಮವೊಂದನ್ನ ತೆಗೆದುಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಒಬ್ಬ ತಂದೆ ತನ್ನ ಮಗಳನ್ನ ರಕ್ಷಿಸುವ ಉದ್ದೇಶದಿಂದ ವಿಶೇಷ ಕ್ರಮವೊಂದನ್ನ ತೆಗೆದುಕೊಂಡಿದ್ದಾರೆ. ಇದಕ್ಕಾಗಿ ತಂದೆಯೊಬ್ಬರು ಮಗಳ ತಲೆಗೆ CCTV ಕ್ಯಾಮೆರಾವನ್ನ ಅಳವಡಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಪಾಕಿಸ್ತಾನದ ವಲೀದ್ ಸಾಹೇಬ್ ಎಂಬಂತಹ ವ್ಯಕ್ತಿ ತನ್ನ ಮಗಳ ತಲೆಗೆ ಸಿಸಿ ಕ್ಯಾಮೆರಾವನ್ನ ಅಳವಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಸುದ್ದಿ ಮಾಡಿದ್ದಾರೆ. ಇದು ಅನುಕ್ರಮದಲ್ಲಿ ಸೆಕ್ಯೂರಿಟಿ ಕ್ಯಾಮೆರಾವನ್ನ ತಲೆಯ ಮೇಲೆ ಹೊತ್ತು ತಿರುಗಾಡ್ತಾ ಇದ್ದಂತಹ ಯುವತಿ ಈ ವೇಳೆ ಕುತೂಹಲಕಾರಿ ಸಂಗತಿಯನ್ನ ಬಹಿರಂಗಪಡಿಸಿದ್ದಾಳೆ. ಹಾಗಾದ್ರೆ ಯುವತಿ ಹೇಳಿದ್ದೇನು? ತಂದೆಯ ನಿರ್ಧಾರವನ್ನ ನೀವು ವಿರೋಧಿಸಿದಿಲ್ಲವೇ ಎಂದು ಕೇಳಿದಾಗ ತಂದೆ ತನಗಾಗಿ ಯಾವ ನಿರ್ಧಾರವನ್ನ ತೆಗೆದುಕೊಂಡ್ರೂ ಕೂಡ ಒಪ್ಪಿಕೊಳ್ತೇನೆ ಎಂದಿದ್ದಾಳೆ. ತನ್ನ ತಂದೆಯ ಮೇಲೆ 24 ಗಂಟೆಗಳ ಕಾಲ ಭದ್ರತಾ ಕ್ಯಾಮೆರಾವನ್ನ ಅಳವಡಿಸುವ ಮೂಲಕ ನಿಗಾ ವಹಿಸ್ತಾ ಇದ್ದಾರೆ ಎಂದು ಆಕೆ ಹೇಳಿದ್ದಾಳೆ. ಇದೆಲ್ಲವೂ ನನ್ನ ಸುರಕ್ಷತೆಗಾಗಿ ಎಂದು ಹೇಳಿದ್ದಾಳೆ. ಇತ್ತೀಚೆಗೆ ಕರಾಚಿಯಲ್ಲಿ ಸಂಚಲನ ಮೂಡಿಸಿದ ಹಿಟ್ ಅಂಡ್ ರನ್ ಪ್ರಕರಣದಿಂದ ಕೂಡ ನನ್ನ ತಂದೆ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಎಂದು ಬಾಲಕಿ ಹೇಳಿಕೊಂಡಿದ್ದಾಳೆ. ಯಾರಾದರೂ ಆಕ್ಸಿಡೆಂಟ್ ಮಾಡಿ ಕೊಂದರೂ ಸಾಕ್ಷಿ ಸಿಗುತ್ತೆ ಅಂತ ಇಲ್ಲಿ ಯಾವತ್ತೂ ಸ್ಪಷ್ಟನೆಯನ್ನ ನೀಡಿದ್ದಾಳೆ. ಅದಕ್ಕೆ ತಲೆ ಮೇಲೆ ಸಿಸಿ ಕ್ಯಾಮೆರಾವನ್ನ ಇಟ್ಟುಕೊಂಡು ಓಡಾಡ್ತಾ ಇದ್ದಾಳೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.